ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ರುಚಿಯಾದ ಮಾವಿನಕಾಯಿ ತೊಕ್ಕು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ 3 ಮಾವಿನಕಾಯಿ ನಾರ್ಮಲ್ ತೊಗೊಂಡಿದ್ದೀನಿ. ತೋತಾಪುರಿ ಮಾವಿನಕಾಯಿನೂ ತೊಗೋಬೋದು, ಬಟ್ ಬೇಗ ಹಾಳಾಗುತ್ತೆ. ಇದನ್ನು ಸಣ್ಣಕ್ಕೆ ಹೆಚ್ಕೊಳ್ಳಿ, ಸಿಪ್ಪೆ ಸಮೇತ, ಸಿಪ್ಪೆನೂ ಕೂಡ ಹಾಗೇ ಇರಲಿ, ಸಣ್ಣಕ್ಕೆ ಹೆಚ್ಕೊಳ್ಳಿ. ಬೇಕಿದ್ರೆ ಡೈರೆಕ್ಟಾಗಿ ಒಗ್ಗರಣೆಗೆ ಇದನ್ನೇ ಹಾಕ್ಬೋದು, ಬಟ್ ನಾನು ಬೇಗ ಆಗಲಿ ಅಂತ ಮಿಕ್ಸಿ ಜಾರಿಗೆ ನೀರು ಹಾಕದೆ ಹಾಗೆ ರನ್ ಮಾಡಿಕೊಂಡೆ. ಸಾಸಿವೆ ಮೆಂತ್ಯ, ಸಾಸಿವೆ 2 ಟೀ ಸ್ಪೂನು, ಮೆಂತ್ಯ ಅರ್ಧ ಟೀ ಸ್ಪೂನು ಫ್ರೈ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಬೇಕಿದ್ರೆ ಡೈರೆಕ್ಟ್ ಒಗ್ಗರಣೆಗೇ ಸಾಸಿವೆ ಮೆಂತ್ಯ ಹಾಕ್ಬೋದು, ಅವಾಗ ಕಲರ್ ಇನ್ನೂ ರೆಡ್ಡಾಗಿ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಪೌಡರ್ ಕೂಡ ಮಾಡಿ ಹಾಕ್ಬೋದು. 3 ಮಾವಿನಕಾಯಿ ಅಳತೆಗೆ 2 ಟೀ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಮೆಂತ್ಯ, ಇಂಗು ಹಾಕಿ ಹುರಿದು ಪುಡಿ ಮಾಡಿದ್ದೀನಿ. ಈಗ ನೋಡಿ, ಮಾವಿನಕಾಯಿ ಸಣ್ಣ ಹೆಚ್ಚಿದ್ದು ಸಣ್ಣ ಜಾರಿಗೆ ಹಾಕ್ಕೊಂಡಿದ್ದೀನಿ. ಆವಾಗ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗುತ್ತೆ. ನೀರು ಹಾಕಲೇ ಇಲ್ಲ ನಾನು, ಹಾಗೆ ಗ್ರೈಂಡ್ ಮಾಡಿದೆ. ಮತ್ತು ಸಾಸಿವೆ ಮೆಂತ್ಯ ಪುಡಿ ಮಾಡಿದ್ದು, ಖಾರದ ಪುಡಿ 4 ಸ್ಪೂನು, ಉಪ್ಪು ಕಾಲು ಪಾವಿಗಿನ ಜಾಸ್ತಿ ಅಥವಾ ಮೆಜರಿಂಗ್ ಕಪ್ಪಲ್ಲಿ ಕಾಲು ಕಪ್ಗಿನ ಜಾಸ್ತಿ. ಈಗ ಎಣ್ಣೆ 6ರಿಂದ 8 ಟೇಬಲ್ ಸ್ಪೂನ್ವರೆಗೂ ಹಾಕಿ, ಟೀ ಸ್ಪೂನಲ್ಲ, ಇಂಗು ಸಾಸಿವೆ ಹಾಕಿ, ನೆಕ್ಸ್ಟು ಮಾವಿನಕಾಯಿ ಗ್ರೈಂಡ್ ಮಾಡಿದ್ದು, ನೀರು ಹಾಕದೆ ಗ್ರೈಂಡ್ ಮಾಡಿದ್ದು ಹಾಕಿ, ಮತ್ತು ಉಪ್ಪು ಹಾಕಿ. ಉಪ್ಪು ಕಾಲು ಪಾವಿಗಿನ ಸ್ವಲ್ಪ ಜಾಸ್ತಿ, 2 ಮಾವಿನಕಾಯಿಗೆ ಸೇರಿ ಕಾಲು ಪಾವು ಬೇಕಾಗತ್ತೆ, ಕರೆಕ್ಟ್ ಅಳತೆ ಆಗುತ್ತೆ. 3 ಹಾಕಿರೋದ್ರಿಂದ ಕಾಲು ಪಾವಿಗಿನ ಸ್ವಲ್ಪ ಜಾಸ್ತಿ ತೊಗೊಂಡು ಚೆನ್ನಾಗಿ 5ರಿಂದ 10 ನಿಮಿಷದವರೆಗೂ ಹುರಿರಿ. ಈಗ ಪೌಡ್ರ್ ಮಾಡಿದ್ದು ಹಾಕಿ, ಪೌಡ್ರ್ ಮಾಡಿದ್ದು ಹಾಕಿದರೆ ಸ್ವಲ್ಪ ರೆಡ್ನೆಸ್ ಕಮ್ಮಿ ಆಗುತ್ತೆ ಇದು. ನಿಮ್ಗೆ ಬೇಕಿದ್ರೆ ಸಾಸಿವೆ ಮೆಂತ್ಯ ಡೈರೆಕ್ಟ್ ಹಾಕ್ಬೋದು. ಖಾರದ ಪುಡಿ ನೋಡಿ 4ರಿಂದ 6 ಟೀ ಸ್ಪೂನ್ವರೆಗೂ ಹಿಡಿಸುತ್ತೆ. ಸ್ವಿಚ್ ಆಫ್ ಮಾಡಿಬಿಟ್ಟು ಹಾಕಬೇಕಿದು. ಹಾಗೆ ಹಾಕಿದರೆ ಅದು ಕಹಿ ಆಗಿಬಿಡುತ್ತೆ ಮತ್ತು ಕಲರು ಒಂಥರ ಆಗಿಬಿಡುತ್ತೆ. ಈಗ ಇಳಿಸ್ಬಿಟ್ಟು ಖಾರದ ಪುಡಿ ಉಪ್ಪು ಎಲ್ಲ ಮತ್ತೆ ಟೇಸ್ಟ್ ನೋಡಿ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಈಗ ರುಚಿಯಾದ ಮಾವಿನಕಾಯಿ ತೊಕ್ಕು ರೆಡಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಬೇಕಾಗತ್ತೆ. ಗ್ಲಾಸ್ ಬಾಟಲಲ್ಲಿ ಯೂಸ್ ತುಂಬ್ಕೊಳ್ಳಿ. 3-4, 5-6 ತಿಂಗಳವರೆಗೂ ಕೂಡ ಬರುತ್ತೆ. ಇದನ್ನು ದೋಸೆ, ಇಡ್ಲಿ, ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ ಜೊತೆಗೆಲ್ಲ ನಂಚ್ಕೋಬೋದು. ಮತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಜೊತೆಗೂ ನಂಚ್ಕೋಬೋದು. ಮತ್ತು ತೆಳು ಡಿಲಕ್ಸ್ ಅವಲಕ್ಕಿ ಕಲಿಸ್ಕೊಂಡು ತಿನ್ಬೋದು, ಮಂಡಕ್ಕಿಗೂ ಕಲಿಸ್ಕೋಬೋದು. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.